ನಮಸ್ಕಾರ ಸ್ನೇಹಿತರೆ, ನೀವು ಕೇಳ್ತಾ ಇದ್ದೀರಾ ಇದು ಕೆಎಲ್‍ಇ ವೇಣುಧ್ವನಿ 90.4 FM ಮಹಿಳಾ ವೇದಿಕೆ ಕಾರ್ಯಕ್ರಮಕ್ಕೆ ಎಂದಿನಂತೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ನಾನು ಅನುಪಮಾ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲೂ ಕೂಡ ನಮ್ಮೊಂದಿಗಿದ್ದಾರೆ ಗದುಗಿನ ನಿವೃತ್ತ ಕನ್ನಡ ಸಹ ಪ್ರಾಧ್ಯಾಪಕರು, ಸಾಹಿತಿಗಳು ಹಾಗೂ ಲೇಖಕರು ಆದಂತಹ ಶ್ರೀಮತಿ ಪ್ರೊಫೆಸರ್ ಶಕುಂತಲಾ ಚನ್ನಪ್ಪ ಸಿಂಧೂರವರು. ಕಳೆದ ಸಂಚಿಕೆಯ ಮುಂದುವರೆದ ಭಾಗ ಇದಾಗಿದೆ. ಮೇಡಮ್, ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ ಮೇಡಮ್.
ಮೇಡಮ್, ಇನ್ನು ತಾವು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಒಂದು ವಿಚಾರ ಸಂಕಿರಣಗಳಲ್ಲಿ ಒಂದು ಸಂಪನ್ಮೂಲ ವ್ಯಕ್ತಿಯಾಗಿ ವಿವಿಧ ವಿಷಯಗಳ ಕುರಿತು ಒಂದು ಪ್ರಬಂಧ ಮಂಡನೆಯನ್ನ ಕೂಡ ಮಾಡ್ತೀರಾ.
ಹಾಂ,
ಆ ಒಂದು ಅನುಭವ ಯಾವ ರೀತಿ ಇತ್ತು ಅಂತ?
ಇಲ್ಲಿ ಹುಬ್ಬಳ್ಳಿಯೊಳಗೆ ಒಂದು ನಮ್ಮ KLE college, Kadasiddeshwara college, women's college madam, ಅಲ್ಲಿ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ರು. ಅಲ್ಲಿ ಆತ್ಮಕಥೆ ಬಗ್ಗೆ, ಮಹಿಳಾ ಲೇಖಕಿಯರ ಆತ್ಮಕಥೆಯ ಬಗ್ಗೆ ಪ್ರಬಂಧ ಮಂಡಿಸಬೇಕು ಅಂತ ಹೇಳಿ ಕೆಲವೊಂದು ಟಾಪಿಕ್ ಕೊಟ್ಟರು. ನಮ್ಗೆ ಯಾರ್ಯಾರು ಬೇಕು ಅವ್ರವ್ರ ಬೇರೆ ಬೇರೆ ಲೇಖಕಿಯರ ಆತ್ಮಕಥೆ ಇರ್ತತಿಲ್ಲ, ಅಂಥ ಆತ್ಮಕಥೆಗಳು ನಾನು ಡಾಕ್ಟರ್ ಸರೋಜಿನಿ ಚವಲಾರ್ ಅವರ ಆತ್ಮ ಸಂಘರ್ಷದ ಕಥನ. ಅವ್ರದ್ದು ಕೆಲವ್ರ ಬದುಕು ಭಾಳ ಸ್ಟ್ರಗಲ್ ಇರ್ತೈತಿ, ಭಾಳ ನೋವನ್ನು ಉಂಡಿರ್ತಾ ಇದ್ದಾರೆ. ಸಿಹಿಗಿಂತ ಕಹಿ ಅನುಭವವನ್ನು ಯಾವ ರೀತಿ ಎದುರಿಸಿದ್ರು, how to face it. ನಾವು ನಮ್ಮ ಜೀವನದೊಳಗೆ ಏನಾದರೂ ಕಷ್ಟ ಕಾರ್ಪಣ್ಯಗಳು, ತೊಂದರೆ ತಾಪತ್ರಯಗಳು, ಅಡ್ಡಿ ಆತಂಕಗಳು ಬಂದ್ರೆ, ಯಾರು ತೆಗಳಿದ್ರೆ ಡಿಪ್ರೆಸ್ ಆಗಬಾರ್ದು. ಯಾವ ರೀತಿ ನಾವು ಕರ್ಕಿ ಪತ್ರಿನ ಎಲ್ಲರೂ ತುಳಿತಾರೆ, ಆದರೂ ಕೂಡ ಅದೇನಾಗ್ತಾ ಇದೆ, ಇನ್ನೂ ಹೆಚ್ಚು ತುಳಿದಷ್ಟು ತುಳಿದಷ್ಟು ಹೆಚ್ಚು ಚಿಗುರ್ತಾ ಇದೆ ಅಲ್ಲ.
ಚಿಗುರ್ತಾ ಇದೆ.
ಹಾಗೆ ನಮ್ಮ ಜೀವನದೊಳಗೆ ಏನಾದರೂ ಎಡರು ತೊಡರುಗಳು, ಅಡ್ಡಿ ಆತಂಕಗಳು, ತೊಂದರೆ ತಾಪತ್ರಯಗಳು ಬಂದು ಅಂದ್ರೆ ಅವನ್ನ ಯಾವ ರೀತಿ ಎದುರಿಸಬೇಕು ಅನ್ನೋದಕ್ಕೆ ಆತ್ಮಕಥೆಯನ್ನು ಅಧ್ಯಯನ ಮಾಡುವಂಥ ಒಂದು ಅವಕಾಶ ಸಿಕ್ತು. ಅಲ್ಲಿ ಡಾಕ್ಟರ್ ಸರೋಜಿನಿ ಚೌಲಾರವರ ಆತ್ಮಕಥೆ ಸಂಘರ್ಷ ಕಥನ ಅನ್ನುವಂಥ ವಿಷಯದ ಬಗ್ಗೆ ಪೇಪರ್ ಪ್ರೆಸೆಂಟ್ ಮಾಡಿದೆ. ಇನ್ನೊಂದು, ಈಗ ಕರೋನಾ ಟೈಮ್ನೊಳಗೆ ಆನ್ಲೈನ್ನೊಳಗೆ state level, national level, international level ಮಾಡ್ತಾಯಿದ್ರು. ಜೂಮ್ ಮೀಟು, ಗೂಗಲ್ ಮೀಟ್, ಅಲ್ಲಿನೂ ಕೂಡ ಜಾನಪದ ಸಾಹಿತ್ಯದ ವೈಶಿಷ್ಟ್ಯಗಳು ಅಂತೆ ಶೀಲಾ ಮಳಿಮಠ ಅಂತ ಹೇಳಿ ಅದನ್ನು ಸಂಘಟನೆ ಮಾಡ್ತಾಯಿದ್ರು. ಅದರೊಳಗೆ ನನಗೆ ಯಾವ ಯಾವ ವಿಷಯವನ್ನು ಮಾತಾಡಬೇಕು ಅನ್ನೋದು ಹಲವಾರು ವಿಷಯಗಳನ್ನು ನಾನು ಗೂಗಲ್ ಮೀಟ್ನೊಳಗೆ ಇಂಟರ್ನ್ಯಾಷನಲ್ ಲೆವೆಲ್ ಒಳಗೆ ಜಾನಪದ ಸಾಹಿತ್ಯದ ವೈಶಿಷ್ಟ್ಯಗಳ ವಿಷಯ ಕುರಿತು ಪ್ರಬಂಧ ಮಂಡನೆ ಮಾಡಿದ್ದೇನೆ. ರಾಜ್ಯ ಮಟ್ಟದ ಜನಪದ ಸಾಹಿತ್ಯದಲ್ಲಿ ಮಹಿಳೆಯರ ಆಟಗಳು, ಒಡಪುಗಳು, ಈ ರೀತಿ ಜಾನಪದ ಸಾಹಿತ್ಯದ ಬಗ್ಗೆ ಹೆಚ್ಚು ಅಲ್ಲಿ ಪ್ರಬಂಧ ಮಂಡನೆ ಮಾಡೋದಕ್ಕೆ ಇಲ್ಲಿ ಆನ್ಲೈನು ಮತ್ತು ಆಫ್ಲೈನ್ನೊಳಗೆ ಎರಡರೊಳಗೂ ನಾನು ಸಂಪನ್ಮೂಲ ವ್ಯಕ್ತಿಯಾಗಿ ಪಾಲ್ಗೊಂಡಿದ್ದೇನೆ, ಪ್ರಬಂಧ ಮಂಡಿಸಿದ್ದೇನೆ. ಅದ್ರ ಜೊತೆಗೆ ನಮ್ಮ ಸ್ಟೂಡೆಂಟ್ಸಿಗೂ ಕೂಡ ಭಾಗವಹಿಸೋದಕ್ಕೆ ಮಾರ್ಗದರ್ಶನ ಮಾಡಿ ಅಲ್ಲಿ ಅವರು ಕೂಡ ಇಂಥ ಒಂದು ವರ್ಕ್ಶಾಪ್ನೊಳಗೆ, ಇಂಥ ಒಂದು ಕಾನ್ಫರೆನ್ಸ್ನೊಳಗೆ ಅವರು ಕೂಡ ಪೇಪರ್ ಪ್ರೆಸೆಂಟ್ ಮಾಡೋದು, ಪ್ರಬಂಧ ಮಂಡನೆ ಮಾಡೋದಕ್ಕೆ ಮಾರ್ಗದರ್ಶನ ಮಾಡಿ ಅವ್ರಿಗೂ ಕೂಡ ನಾವು ಸಪೋರ್ಟ್ ಮಾಡಿದ್ದೇವೆ, ಸ್ಫೂರ್ತಿಯನ್ನು ತುಂಬಿದ್ದೇವೆ.
ಮೇಡಮ್, ಇವಾಗ ತಾವು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಮಾರ್ಗದರ್ಶನ ಮಾಡಿದ್ದೀರಾ ಅಂತ ಹೇಳಿದ್ರಿ.
ಹಾಂ.
ಇವಾಗ ನಮಗೆ ಪ್ರಶಸ್ತಿ ಬರೋದು ಒಂದ್ ಕಡೆ ಆದ್ರೆ, ನಾವು ನಮ್ಮ ಒಂದು ವಿದ್ಯಾರ್ಥಿಗಳಿಗೆ ಹುರಿದುಂಬಿಸಿ ಅವರು ಆ ಒಂದು ಪ್ರಶಸ್ತಿ ಪುರಸ್ಕಾರಕ್ಕೆ ಪಾತ್ರರಾಗಿ ಮಾಡಿ ಕೊನೆಗೆ ಉತ್ತಮ ಮಾರ್ಗದರ್ಶಕರು ಅಂತೇಳಿ ಒಂದು ಪ್ರಶಂಸೆಯನ್ನು ಪಡೆಯೋದಿದೆಯಲ್ಲ, ಅದು ನಿಜಕ್ಕೂ ಸಾರ್ಥಕತೆ ಅನಿಸುತ್ತೆ.
ಹೌದು.
ತಮಗೆ ಹಾಗೇನೆ ಒಂದು ಪ್ರಶಸ್ತಿ ಕೂಡ ಸಿಗುತ್ತೆ. ಅದರ ಬಗ್ಗೆ ಮಾತಾಡೋದಾದ್ರೆ ಮೇಡಮ್.
ಈ ಕಾಗಿನೆಲೆಯೊಳಗೆ ಸರ್ಕಾರದ ವತಿಯಿಂದ ಕನಕ ಓದು ಅಂತ ಹೇಳಿ ವರ್ಷಕ್ಕೊಮ್ಮೆ ಅಲ್ಲಿ ಒಂದು ವರ್ಕ್ಶಾಪ್ ಮಾಡ್ತಾಯಿದ್ರು. ಅದರೊಳಗೆ ಇಂಟ್ರ್ಯಾಕ್ಷನ್, ಸಂವಾದ, ವಿದ್ಯಾರ್ಥಿಗಳಿಗಾಗಿ ಸಂವಾದ, ರಿಸೋರ್ಸ್ ಪರ್ಸನ್ಸ್ ಎಲ್ಲ ತಮ್ಮ ವಿಚಾರ ಮಂಡನೆ ಮಾಡ್ತಾಯಿದ್ರು ಕನಕದಾಸರ ಕೊಡುಗೆಗಳ ಬಗ್ಗೆ. ತಮಗೇನು ಡೌಟ್ಸ್ ಇರ್ತೈತಿ, ತಮ್ಮ ಅನಿಸಿಕೆಗಳನ್ನು ಪ್ರತಿಕ್ರಿಯೆ ವ್ಯಕ್ತಪಡಿಸೋದಿರುತ್ತಲ್ಲ, ಅಂಥ ಸಂದರ್ಭದೊಳಗೆ ನಾನು ಕಾಗಿನೆಲೆಗೆ ನಮ್ಮ ಕನಕ ಓದು ಅನ್ನುವಂಥ ಒಂದು ವಿಚಾರ ಸಂಕಿರಣಕ್ಕೆ ನಮ್ಮ ಕಾಲೇಜಿನಿಂದ 5 ವಿದ್ಯಾರ್ಥಿಗಳನ್ನು ಖಾತಾ ಚಿಕ್ಕಣ್ಣ ಅಂತಂದ್ರ ಸಂಘಟಕರಿದ್ದರು. ಅವರು ನಮ್ಗೆ ಫೋನ್ ಮಾಡಿ ಹೇಳಿದರು. ಆಮೇಲೆ ಲೆಟ್ರನ್ನು ಕಳಿಸಿದರು ಪ್ರಾಚಾರ್ಯರಿಗೆ, ಹಿಂಗೆ ನಿಮ್ಮ ಕಾಲೇಜಿನ 5 ವಿದ್ಯಾರ್ಥಿಗಳನ್ನು ನಮ್ಮ ಕನಕ ಓದು ವಿಚಾರ ಸಂಕಿರಣದೊಳಗೆ ಭಾಗವಹಿಸೋದಕ್ಕೆ ಕಳಿಸ್ಕೊಡ್ರಿ, ನಾವೆಲ್ಲ ಹೋಗೋ ಕರ್ಸ್ಕೊಡ್ತೀವಿ, ಊಟ ವಸತಿ ಮಾಡ್ತೀವಿ, ಎಲ್ಲ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದರು. ಆ ಪ್ರಕಾರ ನಾನು 5 ವಿದ್ಯಾರ್ಥಿಗಳನ್ನು ಅಗದಿ A1 talent ಇದ್ದಂಥ ವಿದ್ಯಾರ್ಥಿಗಳನ್ನು, ಯಾಕಂದ್ರೆ ಸ್ಟೇಜ್ ಕರೇಜ್ ಬೇಕು ಮತ್ತು ಓದುವುದು ಬರೆಯುವ ಹವ್ಯಾಸ ಇದ್ದವರು ಬೇಕು. ಕೆಲವರೆಲ್ಲ ಕಿಟ್ಲೆ ಮಾಡೋರು ಇರ್ತಾರೆ, ಅಂಥವ್ರು ಸೆಲೆಕ್ಟ್ ಮಾಡಿದ್ರೆ ನಮ್ಗೆ ಅಲ್ಲಿ ಸರಿ ಅನಿಸೋದಿಲ್ಲ. ಅದಕ್ಕೆ ಅಂಥ ಪ್ರಬುದ್ಧ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ 5 ಜನರನ್ನು, ಹುಡುಗ ಹುಡುಗಿ ಸೇರಿ 5 ಜನರನ್ನ ಕರ್ಕೊಂಡು ಹೋಗಿದ್ದೆ. ಅವ್ರ ಇಂಟ್ರಾಕ್ಷನ್ ಒಳಗೂ ಕೂಡ ಭಾಗವಹಿಸಿದರು. ನಮ್ಮ ಕಾಲೇಜಿಗೆನ ಪ್ರಥಮ ಬಹುಮಾನ. 5 ವಿದ್ಯಾರ್ಥಿಗಳು ಒಳ್ಳೆ ಉತ್ತಮ ರೀತಿಯಾದಂಥ ಒಂದು ಸಂವಾದದೊಳಗೆ ಭಾಗವಹಿಸಿದ್ರಿಂದಾಗಿ ಒಬ್ಬೊಬ್ಬ ಮಕ್ಕಳಿಗೆ 500-500 ರೂಪಾಯಿ ಬಹುಮಾನ, ಪ್ರಥಮ ಬಹುಮಾನ ಮತ್ತು ಅದ್ರ ಜೊತೆಗೆ ಕನಕದಾಸರ ಪುಸ್ತಕಗಳನ್ನು ಬಹುಮಾನವಾಗಿ ಕೂಡ ಕೊಟ್ಟರು. ಹೀಗೆ 5 ವಿದ್ಯಾರ್ಥಿಗಳಿಗೆ ಖುಷಿ ಆಯಿತು. ಪ್ರಾಚಾರ್ಯರಿಂದನೂ ನಮ್ಗೆ ಮತ್ತು ಅವ್ರ ಪೇರೆಂಟ್ಸ್ನು ಖುಷಿ ಆದರು, ಕರ್ಕೊಂಡು ಹೋದಕ್ಕೂ ಪ್ರೈಸ್ ತೊಗೊಂಡು ಬಂದ್ರಲ್ಲ ಅಂತ ಹೇಳಿ ಪೇರೆಂಟ್ಸ್ಗೂ ಖುಷಿ, ನಮಗೂ ಹೆಮ್ಮೆ, ನಮ್ಮ ವಿದ್ಯಾರ್ಥಿಗಳು ನಮ್ಮ ಕಾಲೇಜಿಗೆ ಒಂದು ಗೌರವ ಸಿಕ್ತಲ್ಲ ಅಂತ ಹೇಳಿ ನಮಗೂ ಖುಷಿ ಆಯಿತು. ಪ್ರಾಚಾರ್ಯರು ತುಂಬ ನಮ್ಗೆ ಖುಷಿಯನ್ನು ಪ್ರೋತ್ಸಾಹವನ್ನು ಕೊಟ್ಟು ನಮಗೆಲ್ಲ ಸತ್ಕರಿಸಿ ಗೌರವಿಸಿದರು ಮೇಡಮ್.
ಮೇಡಮ್, ಈಗ ತಾವು ಶೈಕ್ಷಣಿಕ ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲದೆ ಒಂದು ಸಾಹಿತ್ಯಿಕ ಕ್ಷೇತ್ರದಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಂಡು ಜೊತೆಗೆ ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನು ತಾವು ಅರ್ಪಿಸ್ಕೊಂಡಿದ್ದೀರಾ. ಈಗ ಕರೋನಾ ಸಂದರ್ಭದಲ್ಲಾಗಿರಬಹುದು ಅಥವಾ ಶಾಲೆಯಲ್ಲಿ ಸಹಾಯಧನವನ್ನ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ನೀಡೋದಾಗಿರ್ಬಹುದು, ಅದರ ಬಗ್ಗೆ ಮೇಡಮ್.
ನನಗೆ ನೌಕರಿ ಕೆಎಲ್ಇ ಸಂಸ್ಥೆಯೊಳಗೆ ನೌಕರಿ ಮಾಡೋದಂದ್ರೆ ಒಂದು ರೆಪ್ಯುಟೆಡ್ ಸಂಸ್ಥೆ ಇದು, ಪ್ರಖ್ಯಾತ ಪ್ರತಿಷ್ಠೆ, ಏಷ್ಯಾ ಖಂಡದೊಳಗೆ ಪ್ರತಿಷ್ಠಿತ ಸಂಸ್ಥೆ ಅಂತ ಹೇಳಿನ ಇದು ಪ್ರಖ್ಯಾತಿಯನ್ನು ಪಡೆದದ್ದು, ವಿಶ್ವಮಟ್ಟದೊಳಗೆ ಪ್ರಖ್ಯಾತಿಯನ್ನು ಪಡೆದಿದೆ. ಆ ವಿಷಯ ಕುರಿತು ಕರ್ನಾಟಕ ಇತಿಹಾಸ ಅಕಾಡೆಮಿ ಇದು ವಾರ್ಷಿಕ ಸಮಾವೇಶ ಮಾಡ್ತಾರೆ. ಅಲ್ಲಿ ನಾನು ಕೆಎಲ್ಇ ಶತಮಾನೋತ್ಸವ ಆಚರಿಸಿದ ಇತ್ತೀಚೆಗೆ ಕೆಎಲ್ಇ ಸಂಸ್ಥೆಯ ಶತಮಾನೋತ್ಸವದ ಸಾಂಸ್ಕೃತಿಕ ಕೊಡುಗೆಗಳು ಅನ್ನುವಂಥ ವಿಷಯದ ಬಗ್ಗೆ ಪ್ರಬಂಧ ಮಂಡನೆ ಮಾಡಿದ್ದೇನೆ. ಮತ್ತು ಅದರ ಜೊತೆಗೆ ನಮ್ಗೆ ಎಲ್ಲ ಈ ರೀತಿಯಾದಂಥ ಹಲವಾರು ಅವಕಾಶಗಳು ಸಿಕ್ಕಾಗ ಹಲವಾರು ವಿಷಯಗಳನ್ನು ಕುರಿತು ನಾವು ಮಾಡಿದ್ದೇವೆ. ಮತ್ತು ಕೆಲವೊಂದು MA ಆದಮೇಲೆ MPhil ಅಧ್ಯಯನ ಮಾಡಿದೆ ನಾನು ನೌಕರಿ ಮಾಡ್ತಾನೆ. ಆ ಸಂದರ್ಭದೊಳಗೆ ಏಕಲವ್ಯ ಉಪಾಖ್ಯಾನ ಒಂದು ತೌಲನಿಕ ಅಧ್ಯಯನ ಅನ್ನುವಂಥ Doctor B V Mallapur sir Karnataka ಯೂನಿವರ್ಸಿಟಿಯಿಂದ MPhil ಪದವಿ ಮಾಡುವಾಗ ಅಲ್ಲಿ ಆ ವಿಷಯವನ್ನು ಕೊಟ್ಟರು. ಏಕಲವ್ಯ ಉಪಾಖ್ಯಾನ ಐತಪ್ಪ, ಅದನ್ನು ಕಂಪೇರಿಟಿವ್ ಸ್ಟಡಿ ಮಾಡ್ರಿ, ಅದು ಒಂದು ಪ್ರಬಂಧ ಮಂಡನೆ ಮಾಡ್ರಿ ಅಂತ ಹೇಳಿ. ಅವಾಗ ನಾವು ತರಾಸು ಅವರು ಮತ್ತು ಹೆಬ್ಬೆರಳು ಎಂ ಗೋವಿಂದಪ್ಪಯ್ಯ ಅವರು, ಸಿದ್ಧಲಿಂಗಯ್ಯ ಅವರು, ಭಾಳ ಜನರು ಅಲ್ಲಿ ಏನು TP Kailasamma ಅವರು, ಈ ಹಲವಾರು ಜನರು ಮಹಾಭಾರತದೊಳಗೆ ಬರ್ತಕ್ಕಂಥ ಏಕಲವ್ಯನ ಪಾತ್ರದ ಬಗ್ಗೆ ಒಂದೊಂದು ದೃಷ್ಟಿಕೋನದಿಂದನ ಅಲ್ಲಿ ಪುಸ್ತಕಗಳನ್ನ ಬರೆದಿದ್ದಾರೆ. ಹೆಬ್ಬೆರಳು ಗೋವಿಂದಪ್ಪ ಅವರು ಹೆಬ್ಬೆರಳು ಬರೆದಾರ, ಇಲ್ಲಿ ಕುವೆಂಪು ಅವರು ಬೆರಳಿಗೆ ಕೊರಳು ಅನ್ನುವಂಥ ಕೃತಿಯನ್ನು ಬರೆದಾರ, ಎಚ್ಚತ್ತ ಏಕಲವ್ಯ ಅಂತ ಕೃತಿ ಬರೆದಾರ. ಅವೆಲ್ಲವನ್ನ ಸಂಗ್ರಹ ಮಾಡಿ ನಾನು ಏಕಲವ್ಯ ಉಪಾಖ್ಯಾನ ಅನ್ನುವಂಥ ಒಂದು ತೌಲನಿಕ ಅಧ್ಯಯನ ಬಗ್ಗೆ ಪ್ರಬಂಧ ಮಂಡಿಸಿ MPhil ಪದವಿ ಪಡೆದೆ. ಅದನ್ನು ಮುಂದೆ ಪುಸ್ತಕವನ್ನಾಗಿಯೂ ಕೂಡ ಬೆಂಗಳೂರಿನ ಒಂದು ಹೇಮಂತ ಸಾಹಿತ್ಯ ಪ್ರಕಾಶನದವರು ಅದರ ಪುಸ್ತಕ ಕೂಡ ಪ್ರಕಟ ಮಾಡಿದ್ದಾರೆ. ಮತ್ತು ಕರ್ನಾಟಕ ಯೂನಿವರ್ಸಿಟಿಯಿಂದ ಡಾಕ್ಟರ್ BS Gadigimath ಜಾನಪದ ಪ್ರಥಮ ವಿದ್ವಾಂಸರು, ಪ್ರಥಮ PhD ಪಡೆದವರು ಅವರು. ಅಲ್ಲಿ ಯೂನಿವರ್ಸಿಟಿ ಅವರ ಪ್ರಸಾರಾಂಗದಿಂದ ಪ್ರತಿ ವರ್ಷ ಉಪನ್ಯಾಸ ಮಾಲ ಗ್ರಂಥದ ಬಗ್ಗೆ ಒಂದು ವಿಚಾರ ಸಂಕಿರಣ ಇಟ್ಟಿರ್ತಾರೆ ಹಳ್ಳಿಯೊಳಗೆ. ಅಲ್ಲಿ ಬೀಳಗಿಯೊಳಗೆ ನನಗೆ ಕರೆದಿದ್ರು. ಅಲ್ಲಿ ಡಾಕ್ಟರ್ ಜಾನಪದ ವಿದ್ವಾಂಸರ ಅಂತ BS Gadigimath ಅವ್ರ ಬಗ್ಗೆ ಪ್ರಬಂಧ ಮಂಡಿಸಿದೆ. ಆ ಒಂದು ಪುಸ್ತಕ ಉಪನ್ಯಾಸ ಮಾಲ ಗ್ರಂಥಮಾಲೆ ಪುಸ್ತಕವನ್ನು ಕೂಡ ಕರ್ನಾಟಕ ಯೂನಿವರ್ಸಿಟಿ ಪ್ರಸಾರ ರಂಗದಿಂದ ಪ್ರಸಾರ ಆಗಿದೆ. ಮತ್ತು ನಾನು ವಚನಾಮೃತ ಅನ್ನುವಂಥ ಒಂದು ಏನು TV serial DD1 ಮತ್ತು ದೂರದರ್ಶನ ಚಂದನದೊಳಗೆ ಅದು ದಿನನಿತ್ಯ ಬೆಳಿಗ್ಗೆ 6:45ರಿಂದ 15 ನಿಮಿಷ ಇರುತ್ತೆ. ಅದರಲ್ಲಿ ವಚನ ವಿಶ್ಲೇಷಣೆ 12 ವಚನ ವಿಶ್ಲೇಷಣೆ ಮಾಡಿದ್ದು. ಅದನ್ನು DVD ರೂಪದಲ್ಲಿಯೂ ಕೂಡ ನಾನು ದಾಖಲೆಯನ್ನು ನೆನಪಿಗಾಗಿ ದಾಖಲೆಯನ್ನು ಕೂಡ DVD ಮಾಡಿಸಿದ್ದೇನೆ. ಮತ್ತು ನಮ್ಮ ಗದಗಿನೊಳಗೆ ಗಂಗಣ್ಣ ಕೋಟಿ ಅಂತ ಹೇಳಿ ಬಹಳ ಸಾಮಾಜಿಕ ಧಾರ್ಮಿಕ ಆಸಕ್ತರವರು, ಬಹಳ ಕೊಡುಗೆ ಕೊಟ್ಟಿದ್ದಾರೆ. ಎಲ್ಲ ದೇವಾಲಯಗಳನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ ಅವರು, ಗದಗಿನೊಳಗಿರ್ತಕ್ಕಂಥ ಎಲ್ಲ ದೇವಾಲಯಗಳನ್ನು. ಅವರ ಸಾಮಾಜಿಕ ಸೇವೆ, ಧಾರ್ಮಿಕ ಸೇವೆ ಕುರಿತು ಒಂದು ಗಂಗಣ್ಣ ಹಿರಿಯ ಚೇತನ ಗಂಗಣ್ಣ ಕೋಟಿ ಅನ್ನುವಂಥ ಪುಸ್ತಕವನ್ನು ಕೂಡ ಪ್ರಕಟ ಆಯ್ತು ನಿವೃತ್ತಿ ಆದಮೇಲೆ. ಮತ್ತು ನಾನು ನೌಕರಿ ಮಾಡುವಾಗ UGC ಅವರು ನಮ್ಗೆ MRP minor research project, university ಒಳಗೆ ಮೇಜರ್ ರಿಸರ್ಚ್ ಪ್ರಾಜೆಕ್ಟ್ ಇರುತ್ತೆ. ನಮ್ಗೆ ಕಾಲೇಜಲ್ಲಿ ಓದುವವರಿಗೆ ಮೈನರ್ ರಿಸರ್ಚ್ ಪ್ರಾಜೆಕ್ಟ್ ಅಪ್ಲೈ ಮಾಡ್ರಿ ಅಂತ ಹೇಳಿದ್ರು. ನಾನು ಅದನ್ನು ಅವ್ರ ಅರ್ಜಿ ಕಳಿಸಿದಾಗ ಅಪ್ಲೈ ಮಾಡಿದೆ, ಅದು ಸ್ಯಾಂಕ್ಷನ್ ಆಗಿ ಬಂತು. 1 ಲಕ್ಷ ರೂಪಾಯಿ UGC sponsor 1 lakh ರೂಪಾಯಿ ಬಿಡುಗಡೆ ಮಾಡಿದ್ರು. ಅದನ್ನು ಕೂಡ ಗದಗ ಜಿಲ್ಲೆಯ ಸಾಂಸ್ಕೃತಿಕ ಕೊಡುಗೆ ಅನ್ನುವಂಥ ಒಂದು ಪ್ರಪೋಸಲ್ ಕಳಿಸಿದ್ದೆ, ಅದು ಸ್ಯಾಂಕ್ಷನ್ ಆಗಿ ಬಂತು. ಅವರು 1 ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ರು. ಅದನ್ನು ಕೂಡ ಒಂದು ನಾನು ಥೇಸಿಸ್ ಮಾಡಿದ್ದೇನೆ, ಅದು ಪುಸ್ತಕ ಪ್ರಕಟ ಕೂಡ ಆಗಿದೆ. ಹೀಗೆ ಸಂಶೋಧನೆ ಸಹ ಹಲವಾರು ವಿಚಾರ ಸಂಕಿರಣಗಳಲ್ಲಿ ರಾಜ್ಯ ಮಟ್ಟದ್ದು, ರಾಷ್ಟ್ರ ಮಟ್ಟದ್ದು, ಅಂತಾರಾಷ್ಟ್ರ ಮಟ್ಟದ್ದು ಎಲ್ಲ ವಿಚಾರ ಸಂಕಿರಣಗಳಲ್ಲಿ ನಾವು ವಿಜಯನಗರ ಅಧ್ಯಯನ ಹಂಪಿ ಉತ್ಸವದ ನಿಮಿತ್ತ ಪ್ರಾಚ್ಯ ಇಲಾಖೆಯವರು ಹೊಸಪೇಟೆ ಹತ್ರ ಕಮಲಾಪುರ ಪ್ರಾಚ್ಯ ಇಲಾಖೆ ಇದೆ, ಅಲ್ಲಿ ನಾವು ಪ್ರತಿ ವರ್ಷ ವಿಜಯನಗರದ ಬಗ್ಗೆನ ಅಧ್ಯಯನದ ಬಗ್ಗೆನ ಪ್ರಬಂಧ ಮಂಡಿಸ್ಬೇಕಲ್ಲ, ಬೇರೆ ವಿಷಯ ತಗೊಳ್ಳುವಂಗಿಲ್ಲ. ವಿಜಯನಗರ ಅರಸರ ಕೊಡುಗೆ ಸಾಕಷ್ಟಿದೆ. ಅಲ್ಲಿ ವಿಜಯನಗರದ ಅರಸರ ಬಗ್ಗೆ ಏನೇನು ಕೊಡುಗೆ ಕೊಟ್ಟಿದ್ದಾರೆ, ವಾಸ್ತುಶಿಲ್ಪ, ಮೂರ್ತಿಶಿಲ್ಪ, ಈ ರೀತಿಯ ಹಲವಾರು ಸಾಹಿತ್ಯಿಕ ಚಟುವಟಿಕೆಗಳು ಮಾಡಿದಾರಲ್ಲ, ಅದ್ರ ಬಗ್ಗೆ ನಾವು ಪರ್ಟಿಕ್ಯುಲರ್ ಒಂದೊಂದು ವರ್ಷ ಒಂದೊಂದು ರಿಪೀಟ್ ಆಗಬಾರ್ದಲ್ಲ. ಬೇರೆ ಬೇರೆ ಸಾಕಷ್ಟು ವಿದ್ವಾಂಸರು ಪ್ರಬಂಧ ಮಂಡನೆ ಮಾಡಿರ್ತಾರೆ, ಅವು ಪ್ರಕಟ ಆಗದೇ ಇರುವಂಥ ಹೊಸ ವಸ್ತುವನ್ನ ಹುಡುಕಿ ಅದ್ರ ಬಗ್ಗೆ ಎಲ್ಲ ನಾವು ಅಧ್ಯಯನ ಮಾಡಿ ಸಂಶೋಧನಾತ್ಮಕ ಪ್ರಬಂಧವನ್ನು ಪ್ರತಿ ವರ್ಷ ಮಂಡಿಸ್ತಾ ಇದ್ದೇವೆ. ಮತ್ತು ಮೈಸೂರಿನ ಪ್ರಾಚ್ಯ ಇಲಾಖೆಯವರು 3 ವರ್ಷಕ್ಕೊಮ್ಮೆ ಒಂದೊಂದು ಜಿಲ್ಲೆಯೊಳಗೆ ವಿಚಾರ ಸಂಕಿರಣ ಮಾಡ್ತಿದ್ರು. ಎಲ್ಲ ಜಿಲ್ಲೆಯೊಳಗೂ ಇವತ್ತು 30 ಜಿಲ್ಲೆಯೊಳಗೆ ನಾನು ಆಯಾ ಜಿಲ್ಲೆಯ ವೈಶಿಷ್ಟ್ಯವನ್ನ ಕುರಿತು ಪ್ರಬಂಧ ಕೂಡ ಮಂಡಿದ್ದೀನಿ. ಅವೆಲ್ಲ ಎಲ್ಲ ಆಯಾ ಸಂಪುಟದೊಳಗೆ ಎಲ್ಲವೂ ಪ್ರಕಟ ಆಗಿದ್ದಾವೆ. ಅದೊಂದು ಗೌರವ ಪ್ರತಿನೂ ಕೂಡ ನಮಗೆ ಕೊಟ್ಟಿದ್ದಾರೆ. ಮತ್ತು ಹೋಗು ಬರೋ ಖರ್ಚು ಕೊಡ್ತಾರೆ, ಊಟ ವ್ಯವಸ್ಥೆ ಮಾಡಿರ್ತಾರೆ, ಪ್ರಬಂಧ ಮಂಡನೆಗೆ ಅವಕಾಶ ಕೊಡ್ತಾರೆ, ಪ್ರಕಟ ಆದದನ್ನ ನಮ್ಮ ಪುಸ್ತಕವನ್ನ ಗೌರವ ಪ್ರತಿ ಕೊಡ್ತಾ ಇದ್ದಾರೆ. ಹೀಗಾಗಿ ಹೆಚ್ಚು ಸಂಶೋಧನೆಗೆ ತೊಡಗುವುದ್ರೊಳಗೆ ನನಗೆ ಪ್ರಾಚ್ಯ ಇಲಾಖೆಯವರು, ಕರ್ನಾಟಕ ಇತಿಹಾಸ ಅಕಾಡೆಮಿಯವರು ವಾರ್ಷಿಕ ಸಮಾವೇಶ ಮಾಡ್ತಾರೆ. ಅವೆಲ್ಲದರೊಳಗೂ ಪ್ರಬಂಧ ಮಂಡನೆ ಮಾಡಿದ್ದು ISBN ಪುಸ್ತಕದೊಳಗೆ ಪ್ರಕಟ ಆಗಿದ್ದಾವೆ. ಮತ್ತು ಬಸವ ಸಮಿತಿ ಬೆಂಗಳೂರು ಬಸವ ಪಥ ಅಂತ ಬರುತ್ತೆ, ಅಲ್ಲಿಯೂ ಕೂಡ ಶರಣರ ಬಗ್ಗೆನ ಲೇಖನ ಬರೆದು ಕಳಿಸ್ಬೇಕು. ಅಲ್ಲಿನೂ ಕೂಡ ಮುಕ್ತಾಯಕ್ಕ ಅವ್ರ ಬಗ್ಗೆ ಲೇಖನ ಪ್ರಕಟ ಆಗಿದೆ. ಅದು ISSN Basava Patha ISSN, ಮೊದಲಿಗೆ ISBN ಇತ್ತು, ಈಗ ISSN ಆಗಿದೆ. ಅದರಲ್ಲಿಯೂ ಕೂಡ ಇಂಥ ಶರಣರ ಬಗ್ಗೆ ಲೇಖನಗಳು ಕೂಡ ಪ್ರಕಟ ಆಗಿದ್ದಾವೆ. ಹೀಗಾಗಿ ಸಂಶೋಧನೆಯೊಳಗೆ ನಿರಂತರ ತೊಡಗೋದಕ್ಕೆ ಇವೆಲ್ಲ ನಮ್ಗೆ ಅವಕಾಶಗಳು ಬೆನ್ನು ತಟ್ಟಿ ನಮ್ಗೆ ಹೆಚ್ಚು ಸ್ಫೂರ್ತಿ ಸಲಾಗಿದೆ ಮೇಡಮ್. ಸಮಾಜ ಸೇವೆಯೊಳಗೆ ತೊಡಗೋದು ಒಂದು ನಮಗೆ ಖುಷಿ. ಅಕ್ಕನ ಬಳಗ ಅಂತ ಒಂದಿತ್ತು, ಅಲ್ಲಿ ನಾವು ಸದಸ್ಯರಾದ್ವಿ. ಮುಂದೆ ನಾನು ಇನ್ನರ್ ವೀಲ್ ಕ್ಲಬ್ ಅಂತ ಇದೆ, ಅದು ಇಂಟರ್ನ್ಯಾಷನಲ್ ಕ್ಲಬ್, ಅದು ಲೆವೆಲ್ ಕ್ಲಬ್. ಅಲ್ಲಿ ಕೂಡ ನಾನು ಕಾರ್ಯದರ್ಶಿಯಾಗಿ, ISO ಆಗಿ ನಾನು ಮತ್ತು ಪ್ರೆಸಿಡೆಂಟ್ ಆಗಿ ಕೂಡ ಸೇವೆ ಮಾಡಿದ್ದೇನೆ. ಅಲ್ಲಿ ಬಡವರಿಗೆ, ಅದ ಕ್ಲಬ್ಬಿನ ಮುಖ್ಯ ಧ್ಯೇಯೋದ್ದೇಶ ಏನಂದ್ರೆ ಬಡವರಿಗೆ ಸಹಾಯ ಮಾಡೋದು. ಅಲ್ಲಿ ಅಂಧರು ಇರ್ತಾರ, ಅವ್ರಿಗೆ ಕಣ್ಣಿರುವುದಿಲ್ಲ, ಅವ್ರಿಗೆ ಕಣ್ಣು ಬೇಕಲ್ಲ, ಅದಕ್ಕಾಗಿ ನಾವು ಪ್ರಾಯೋಜಕರನ್ನ ಹಿಡಿದು, ದಾನಿಗಳನ್ನ ಹಿಡಿದು ನಾವು ಸ್ವತಃ ದಾನ ಮಾಡಿ ನಾವು ಒಂದು ಶಿಬಿರ ಮಾಡಿದ್ವಿ. ಅದರಲ್ಲಿ 13 ಜನ ಅರ್ಹ ಇದ್ದಂಥವ್ರು, BP sugar ಎಲ್ಲ ಕಂಟ್ರೋಲ್ ಮಾಡ್ಕೊಂಡು ಬಂದಂತ ಬಡವರಿಗೆ ಅವ್ರಿಗೆ ರೊಕ್ಕ ಇರುವುದಿಲ್ಲ, ಕಣ್ಣು ಆಪರೇಷನ್ ಮಾಡಿಸೋದಕ್ಕೆ ಅವ್ರಿಗೆ ಆಗ್ತಾ ಇರೋದಿಲ್ಲ. ಹೀಗಾಗಿ ಅವ್ರು ಬಳಲ್ತಿರ್ತಾ ಇದ್ದಾರೆ, ಕಣ್ಣಿನ ಒಂದು ತೊಂದರೆಯಿಂದ ಬಳಲ್ತಾ ಇರ್ತಾರೆ. ಅಂಥವ್ರಿಗೆಲ್ಲ ನಾವು ತಪಾಸಣೆ ಮಾಡಿ ಅವ್ರಿಗೆಲ್ಲ ಒಂದು ಸಂಡೇ ಡಾಕ್ಟರ್ ವೈದ್ಯರು, ವಿಶೇಷ ಪರಿಣಿತ ವೈದ್ಯರು, ಅವರು ರವಿವಾರ ಫ್ರೀ ಇರ್ತಾರೆ, ಅವರು ಕೂಡ ಉಚಿತವಾಗಿ ಅವ್ರಿಗೆ ಏನು ಮಾಡ್ತಾರೆ, ಆಪರೇಷನ್ ಮಾಡ್ತಾರೆ. ಹೀಗಾಗಿ 13 ಜನ ನನ್ನ ಸ್ವಂತ ಖರ್ಚಿನಿಂದ ರೋಟರಿ ಸಂಸ್ಥೆಯಿಂದ ನಾನು ಸ್ಪಾನ್ಸರ್ ಆಗಿ ಅಲ್ಲಿ 13 ಜನರಿಗೆ ನೇತ್ರ ಶಸ್ತ್ರಚಿಕಿತ್ಸೆ ಶಿಬಿರಕ್ಕೆ ಸಹಾಯ ಮಾಡಿದ್ದೇನೆ. ಮತ್ತು ನಾನು ಇನ್ನರ್ ವೀಲ್ ಪ್ರೆಸಿಡೆಂಟ್ ಇದ್ದಾಗ ಕ್ಲಬ್ಬಿನ, ಅದು ಮಹಿಳೆಯರ ಕ್ಲಬ್, ಅದು ರೋಟರಿ ಪುರುಷರದು ಮಹಿಳೆಯರದು ಕೂಡ ಇರುತ್ತೆ. ಇದು ಇನ್ನರ್ ವೀಲ್ ಅಂದ್ರೆ ಪ್ರತ್ಯೇಕ ಬರೀ ಮಹಿಳೆಯರಿಗಾಗಿ ಇರುವಂತಹದ್ದು ವಿಂಗ್ ಅದು. ಅಲ್ಲಿಯೂ ಕೂಡ ದಾನಿಗಳು, ನಿಮ್ಮಂಥ ನಮ್ಮಂಥ ದಾನಿಗಳು ಕೊಡೋದಕ್ಕೆ ತಾವಾಗೇ ಮುಂದೆ ಬಂದಿರ್ತಾರೆ. ನಾನು ಕೊಡ್ತೀನಿ ರೀ, ಕಣ್ಣು ಶಿಬಿರ, ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಇಡ್ರಿ ಅಂತಂದಾಗ ಅಲ್ಲಿ ನಾವು ನನ್ನ ಒಂದು ವರ್ಷದ ಪ್ರೆಸಿಡೆಂಟ್ಶಿಪ್ನೊಳಗೆ ಒಂದು 3-4 ಇಂಥ ಒಂದು I camp ಶಿಬಿರಗಳನ್ನು ಮಾಡಿ ಒಂದೊಂದು ಕ್ಯಾಂಪ್ನೊಳಗೆ 13 ಜನ, 15 ಜನ, ಎಷ್ಟು ಜನ ಎಲಿಜಿಬಲ್ ಇರ್ತಾರಲ್ಲ ಅವರೆಲ್ಲರಿಗೂ ಉಚಿತವಾದ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಇಟ್ಟು ನೇತ್ರದಾನ ಮಾಡಿದಂಥ ಒಂದು ಖುಷಿಗೆ ನಾವೆಲ್ಲ ಪಾತ್ರ ಆಗೋದಕ್ಕೂ ಕೂಡ, ಸಾಮಾಜಿಕವಾಗಿ ಇಂಥ ಒಂದು ಕೊಡುಗೆಯನ್ನು ಸೇವೆಯನ್ನು ಮಾಡೋದಕ್ಕೂ ಕೂಡ ನಮ್ಗೆ ಅವಕಾಶವನ್ನು ನಾವು ಬಳಸ್ಕೊಂಡಿದ್ದೇವೆ. ಹೀಗೆ ನಾವು ಕ್ರಿಯೇಟಿವಿಟಿ ಇರಬೇಕು. ಬರೀ ನಾವು ಬರೀ ಗಂಡ ಹೆಂಡತಿ ಮಕ್ಕಳು ಮನೆ ನೌಕರಿ ಕೆಲವರು ಇಷ್ಟೇ ಸೀಮಿತ ಇರ್ತಾರೆ. ನಾವು ಈ ರೀತಿ ಎಲ್ಲ ಆಲ್ರೌಂಡರ್ ಆಗಿ ಬೆಳಿಬೇಕಲ್ಲ, ನಾವು ಬೆಳಿತೀವಿ, ಸಮಾಜಕ್ಕೂ ಒಳ್ಳೇದು ಮಾಡ್ತೀವಿ, ನಮಗೂ ಒಳ್ಳೇದಾಗುತ್ತೆ. ಇವತ್ತು ನೆನೆಸ್ತಾ ಇದ್ದಾರೆ ಅವರು ಇವತ್ತು. ಹೀಗಾಗಿ ನಾನು ಮತ್ತು MM ಜೋಶಿ ಸಂಸ್ಥೆ ಇದೆ ಹುಬ್ಬಳ್ಳಿ ಒಳಗೆ, ಅವ್ರಿಗೆ ಕರೆಸಿ ಹೊಳೆಆಲೂರೊಳಗೆ ಒಂದು ಶಿಬಿರ ಕೂಡ ಮಾಡಿಸಿದ್ವಿ. ನಾನು ಏನಾದ್ರು ಪ್ರೆಸಿಡೆಂಟ್ ಇದ್ದಾಗ ಅವರು ನೇತ್ರದಾನ ಮಾಡೋರು ಯಾರು ಇರ್ತಾರಲ್ಲ, ನೂರಾರು ಜನ ನೇತ್ರದಾನ ಮಾಡ್ತೀವಿ ಅಂತ ಹೇಳಿ ಅವರೆಲ್ಲ ಒಪ್ಪಿಗೆಯನ್ನ ಫಾರ್ಮ್ ತುಂಬಿಕೊಟ್ರು. ಅವ್ರಿಗೆಲ್ಲ ಕಾರ್ಡ್ ಕೂಡ ಕೊಟ್ಟಿದ್ದೇವೆ. ಕಾರ್ಡನ್ನು ಅವ್ರಿಗೆ ಕೊಟ್ಟಾಗ ಅವ್ರ ಮನೆಯೊಳಗೆ ಯಾರು ದಾನ ಮಾಡೋಕೆ ಒಪ್ಪಿರ್ತಾರಲ್ಲ, ಆ ಕಾರ್ಡ್ ನೋಡಿದ ತಕ್ಷಣ ಅವ್ರಿಗೆ ಫೋನ್ ಮಾಡ್ತಾರೆ, ಅವರು ಬಂದು ನೇತ್ರವನ್ನ ತಗೊಂಡು ಹೋಗ್ತಾರೆ. ಆ ವ್ಯಕ್ತಿ ಸತ್ ಮೇಲೆಯೂ ಕೂಡ ಬದುಕಿದಂಗನ. ಮತ್ತು ನಮ್ಮ ತಂದೆಯವರು ಹೋದ ವರ್ಷ ಅವರು ಲಿಂಗೈಕ್ಯರಾದರು, ಮತ್ತು ಅವ್ರದ್ದು ನೇತ್ರವನ್ನ ನಾವು ದಾನ ಮಾಡಿಸಿದ್ವಿ. ನಮ್ಮ ತಂದೆ ತೀರ್ ಹೋಗಿದ್ರು ಕೂಡ ಇವತ್ತು 4 ಜನರಿಗೆ ದೃಷ್ಟಿಯೊಳಗೆ ಅವ್ರು ಬದುಕಿದಾರಲ್ಲ ಅನ್ನುವಂಥ ಒಂದು ಖುಷಿ ಕೂಡ ನನಗೆ ಇದೆ ಅಂತ ಹೇಳ್ತಾ ಇದ್ದೇನೆ.
ಮೇಡಮ್, ಈಗ ವೃತ್ತಿ ಬದುಕು, ವೃತ್ತಿ ಬದುಕಿನ ಜೊತೆಗೆ ಪ್ರವೃತ್ತಿ, ಪ್ರವೃತ್ತಿಯ ಜೊತೆಗೆ ಸಮಾಜ ಸೇವೆ, ಇದೆಲ್ಲದಕ್ಕೂ ಯಾವ ರೀತಿ ತಾವು ಒಂದು ಸಮಯವನ್ನ ಮೀಸಲಿಡ್ತೀರಾ? ಹಾಗೇನೆ ಮನೆಯವರ ಸಹಕಾರ ಯಾವ ರೀತಿ ಇದೆ ಅಂತ?
ನಮ್ಮ ಮನೆಯವ್ರ ಸಹಕಾರ ಇದ್ದದಕ್ಕೆ ತಂದೆ ಪ್ರೋತ್ಸಾಹ ಅಂತ ನಾನು ಬಾಲ್ಯಾವಸ್ಥೆಯಿಂದಲೇ ಇತ್ತು. ಮುಂದೆ ನನಗೆ ನಮ್ಮ ಮನೆಯವರು ಕೂಡ KLE ಸಂಸ್ಥೆ ಮೃತ್ಯುಂಜಯ ಕಾಲೇಜ್ನೊಳಗನ ಅವರು ನೌಕರಿ ಮಾಡ್ತಾ ಇದ್ರು. ಹೀಗಾಗಿ ಇಬ್ಬರು ಒಂದೇ ಸಂಸ್ಥೆದೊಳಗೆ ಇದ್ದಿದ್ದಕ್ಕೆ ನಮ್ಮ ಚೇರ್ಮನ್ರು ಒಂದೇ ಊರೊಳಗೆ ಇರ್ರಿ, ಒಂದೇ ಕಾಲೇಜ್ನೊಳಗೆ ಇರ್ರಿ ಅಂತ ಹೇಳಿ ಅವ್ರಿಗೂ ಟ್ರಾನ್ಸ್ಫರ್ ಮಾಡಿಬಿಟ್ರು. ಧಾರವಾಡದಿಂದ ಗದಗ ಟ್ರಾನ್ಸ್ಫರ್ ಆಯ್ತು. ಹೀಗಾಗಿ ಇನ್ನಷ್ಟು ಹೆಚ್ಚು ಅವರು ಪ್ರೋತ್ಸಾಹ ಕೊಡ್ತಾರೆ. ನಮ್ಮ ಮನೆಯವರು ಸಾಕಷ್ಟು ಪ್ರೋತ್ಸಾಹ ಕೊಟ್ಟದ್ರಿಂದಲೇ ಇಂಥವಕ್ಕೆಲ್ಲ ನನಗೆ ಸಿಕ್ಕಂಥ ಅವಕಾಶಗಳನ್ನ ಸದುಪಯೋಗಪಡಿಸ್ಕೊಳ್ಳೋದಕ್ಕೂ ಕೂಡ ಅನುಕೂಲ ಆಯಿತು. ಹೀಗಾಗಿ ಅಂಧ ಮಕ್ಕಳಿಗೆ ನಾವು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಿದ್ವಿ. ಅಂಗವಿಕಲ ಮಕ್ಕಳಿಗೆ 3 ಗಾಲಿ ಸೈಕಲ್ ನನ್ನ ಸ್ವಂತ ದುಡ್ಡಿನಿಂದ 3 ಗಾಲಿ ಸೈಕಲ್ ಕೊಡಿಸಿದ್ದೀವಿ. ಮತ್ತು ಅಂಧ ಮಕ್ಕಳಿಗೆ ಸಂಗೀತ ಕಲಿಯೋದಕ್ಕೆ ಅವ್ರು ಸ್ವಾವಲಂಬಿ ಬದುಕಬೇಕಲ್ಲ ಅವರಿಗೆ, ಹೀಗಾಗಿ ಅವರಿಗೆ ಹಾರ್ಮೋನಿಯಂ ಕೂಡ ನನ್ನ ಒಂದು ಪ್ರೆಸಿಡೆಂಟ್ಶಿಪ್ ಇನೋರಿಲ್ ಪ್ರೆಸಿಡೆಂಟ್ ಆದಾಗ ಹಾರ್ಮೋನಿಯಂ ಅವ್ರಿಗೆ ಸಂಗೀತ ಕಲಿಯೋದಕ್ಕೆ ಸಹಾಯ ಆಗಲಿ ಅಂತೇಳಿ ಹಾರ್ಮೋನಿಯಂ ಕೊಡಿಸಿದ್ವಿ. ಅಂಗವಿಕಲರಿಗೆ 3 ಗಾಲಿ ಸೈಕಲ್ ಕೊಡಿಸಿದ್ವಿ. ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ ಇಡಿಸಿದ್ವಿ. ಮತ್ತು ಕಪ್ಪತ್ತು ಗುಡ್ಡದೊಳಗೆಲ್ಲ ಮಕ್ಕಳಿಗಾಗಿ ಬೇಸಿಗೆ ಶಿಬಿರ 10 ದಿವಸದ ಶಿಬಿರದೊಳಗೆ ಯೋಗಾಸನ ಕಲಿಸೋದು, ಅಲ್ಲೆಲ್ಲ ಈ ರೀತಿಯಾದಂಥ ಹಲವಾರು ಚಟುವಟಿಕೆಯೊಳಗೆ ಟೈಮ್ ಮಾಡ್ಕೊಳ್ಬೇಕು. ಇಲ್ಲ ಅಂದ್ರೆ ಮನೆಯೊಳಗೆ ಸುಮ್ಮನೆ ಊಟ ಮಾಡಿ ಕುಂತು ಬಿಡ್ತೇವೆ, ಟಿವಿ ಮುಂದೆ ಕುಂದ್ರೋದು, ಮೊಬೈಲ್ ಹಿಡ್ಕೊಳ್ಳೋದು. ಅವಾಗೆಲ್ಲ ಇನ್ನೂ ನಾವು ಮೊಬೈಲ್ ಬಂದಿರಲಿಲ್ಲ, ಟಿವಿ ಬಂದಿತ್ತು, ಟಿವಿ ಮುಂದೆ ಕುಂತು ಬಿಡ್ತಾ ಇದ್ದೀವಿ, ಇಲ್ಲ ಹರಟಿ ಹೊಡಿತೇವೆ, ಕಟ್ಟಿ ಕಲ್ಲವಾಗೋದು ಬದಲಿ ಅಂಥ ಸಮಯವನ್ನು ಇಂಥದಕ್ಕೆಲ್ಲ ನಾವು ವಿನಿಯೋಗಿಸಿಕೊಳ್ತಾ ಸಮಯ ಹೆಚ್ಚು ಸದುಪಯೋಗ ಮಾಡಿಕೊಂಡಂಥ ಒಂದು ಖುಷಿ ಕೂಡ ನನಗಿದೆ ಮೇಡಮ್.
ಮೇಡಮ್, ಇನ್ನು ತಮಗೆ ಸಂದಂತಹ ಒಂದು ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದ್ರೆ, ಯಾಕಂದ್ರೆ ಪ್ರಶಸ್ತಿ ಪುರಸ್ಕಾರಗಳು ಏನಾಗುತ್ತೆ ಅಂದ್ರೆ ನಮಗೆ ಇನ್ನಷ್ಟು ನಮ್ಮ ಜವಾಬ್ದಾರಿಯನ್ನ ಜಾಸ್ತಿ ಮಾಡುತ್ತೆ, ಇನ್ನಷ್ಟು ಸಾಧನೆಯನ್ನ ಮಾಡಲಿಕ್ಕೆ ಅವು ಪ್ರೇರಣೆಯನ್ನ ನೀಡುತ್ತೆ.
ಹಾಂ.
ಹಾಗಾಗಿ ಪ್ರಶಸ್ತಿ ಪುರಸ್ಕಾರಗಳ ಬಗ್ಗೆ ಮಾತಾಡೋದಾದ್ರೆ,
ನನಗೆ ಆಕಾಶವಾಣಿಯೊಳಗೆ, ದೂರದರ್ಶನದೊಳಗೆ ಸಾಕಷ್ಟು 3 ತಿಂಗಳದೊಳಗೆ ಈ ರೀತಿ ಚಿಂತನ, ಭಾಷಣ, ಸಂದರ್ಶನ, ಸ್ವರಚಿತ ಕವನ ವಾಚನ ಮತ್ತು ವಿದ್ಯಾರ್ಥಿಗಳನ್ನು ಕರ್ಕೊಂಡು ಹೋಗ್ತಾ ಇದ್ದೆ. ಯುವ ಗೊಂಚಲು, ಯುವವಾಣಿಯೊಳಗೆ ಯುವ ಗೊಂಚಲು ಕಾರ್ಯಕ್ರಮದೊಳಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡ್ತಾ ಇದ್ವಿ. ಅವರಿಗೆ ಕ್ವಿಜ್ ಕಾರ್ಯಕ್ರಮ ನಡೆಸಿದ್ದೀನಿ. ಕ್ವಿಜ್ ಸ್ಪರ್ಧೆ ಇಡ್ತಿದ್ರು ಆಕಾಶವಾಣಿ ಧಾರವಾಡ ಕೇಂದ್ರದೊಳಗೆ. ಆ ಕ್ವಿಜ್ ಸ್ಪರ್ಧೆಗೆ ಕಳಿಸೇವಿ. ಸ್ವತಃ ನಾನು ಕ್ವಿಜ್ಜನ್ನು ನಡೆಸಿದ್ದೇನೆ. ಅಕ್ಕನ ಬಳಗದ ಸದಸ್ಯರ ಜೊತೆಗೆ ಇನ್ನರ್ ವೀಲ್ ಕ್ಲಬ್ದ ಸದಸ್ಯರು ಅವರೆಲ್ಲ ಆಕಾಶವಾಣಿ ನೋಡಿರುವುದಿಲ್ಲ. ಅವರಿಗೆಲ್ಲ ಆ ರೀತಿಯ ಅವರಲ್ಲಿ ಟ್ಯಾಲೆಂಟ್ ಇರ್ತಾ ಇದೆ, ಅವ್ರಿಗೆ ಮಾರ್ಗದರ್ಶನ ಇರಂಗಿಲ್ಲ, ಅರಿವು ಇರಂಗಿಲ್ಲ. ಅದಕ್ಕೆ ಅವ್ರಿಗೆ ಸುಮ್ಮನೆ ಹೋದ್ರೆ ಒಳಗೆ ನೋಡೋಕೆ ಅವಕಾಶ ಕೊಡೋದಿಲ್ಲ. ಅದಕ್ಕೆ ಅವ್ರನ್ನೆಲ್ಲ ಕರ್ಕೊಂಡು ಹೋಗಿ ಅಕ್ಕನ ಬಳಗದ ಸದಸ್ಯರ ಜೊತೆಗೆ, ಇನ್ನರ್ ವೀಲ್ ಕ್ಲಬ್ ಸದಸ್ಯರ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಡು, ಭಾಷಣ, ಅವರ ಸ್ವರಚಿತ ಕವನ ವಾಚನ, ಜೋಕ್ಸ್, ಈ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮದೊಳಗೆ ಅವರು ಪಾಲ್ಗೊಂಡಿದ್ದಾರೆ. ಮತ್ತು ವಿದ್ಯಾರ್ಥಿಗಳು ಮತ್ತು ಈ ರೀತಿ ಭಾಷಣದೊಳಗೆ, ಕವನ ಓದೋದ್ರೊಳಗೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಯೊಳಗೂ ಕೂಡ ಅವರು ಭಾಗವಹಿಸೋದಕ್ಕೆ ಅವಕಾಶ ಸಿಕ್ತು. ಇವೆಲ್ಲ ಚಟುವಟಿಕೆಗಳನ್ನು ಗುರುತಿಸಿ ಸಮಾಜ ನನಗೆ ಹಲವಾರು ಪ್ರಶಸ್ತಿಯನ್ನು ಕೂಡ ಕೊಟ್ಟಿದೆ. 23ನೇ ಇಸ್ವಿಯೊಳಗೆ ಪಾವಗಡದೊಳಗೆ ಕರ್ನಾಟಕ ಇತಿಹಾಸ ಅಕಾಡೆಮಿ ವಾರ್ಷಿಕ ಸಮಾವೇಶ ಮಾಡಿದರು. ಅಲ್ಲಿ ನನಗೆ ಸುಮಂಗಲ ಪಾಟೀಲ್ ದತ್ತಿ ಪ್ರಶಸ್ತಿ, ಅದು CB Patil ತಮ್ಮ ಅರ್ಧಾಂಗಿಯ ಸ್ಮರಣೆಗಾಗಿ ಸುಮಂಗಲ ಪಾಟೀಲ್ ಪ್ರಶಸ್ತಿ 10,000 ರೂಪಾಯಿ ಪ್ರಶಸ್ತಿ ಮೊತ್ತವನ್ನು ಮತ್ತು ಫಲಕವನ್ನು ಕೊಟ್ಟು ನನಗೆ ಸತ್ಕರಿಸಿದರು. ಅದರಲ್ಲಿ ಪೇಪರ್ ಪ್ರೆಸೆಂಟ್ ಕೂಡ ನಾನು ಮಾಡಿದ್ದೆ. ಕೇಲಿ ಸಂಸ್ಥೆಯ ಶತಮಾನೋತ್ಸವದ ಸಾಂಸ್ಕೃತಿಕ ಕೊಡುಗೆ ಆ ವಿಷಯ ಕುರಿತು ಪ್ರಬಂಧ ಮಂಡನೆಯನ್ನು ಮಾಡಿದೆ, ಪ್ರಶಸ್ತಿ ಸ್ವೀಕಾರವನ್ನು ಕೂಡ ಮಾಡಿದೆ. ಅದೇ ರೀತಿ ಪುಟ್ಟರಾಜ ಗವಾಯಿಗಳ ಸಾಹಿತ್ಯ ಸೇವೆಗಾಗಿ ಪುಟ್ಟರಾಜ ಪ್ರಶಸ್ತಿ ಕೂಡ ನಮ್ಮ ಗದಗಿನ ವಿ.ವಿ. ಹಿರೇಮಠ ಅವರು, ಅಶ್ವಿನಿ ಪ್ರಕಾಶನವರು ಅವರು ಕೂಡ ನನಗೆ ಈ ರೀತಿ ಒಂದು ಪ್ರಶಸ್ತಿಯನ್ನು ಕೊಟ್ಟರು. ಕಾಯಕ ಯೋಗಿ ಅಂತ ಪ್ರಶಸ್ತಿ ಕೊಟ್ಟರು. ಮುರುಗೋಡಜ್ಜ ಅವರು ಸಾಂಸ್ಕೃತಿಕ ಸೌಗಂಧ ಅಂತ ಪ್ರಶಸ್ತಿ ಕೊಟ್ಟರು. ಮತ್ತು ನಾನು ನೌಕರಿ ಮಾಡುವಾಗ ಚಿತ್ರದುರ್ಗದ ಮುರುಘಾ ಮಠದವರು ಅವರು ವಚನದ ಬಗ್ಗೆ ಪರೀಕ್ಷೆ ಇಡ್ತಾ ಇದ್ರು. ಅವರು ಅಲ್ಲಿ ಅಂಥ ಒಂದು ಪರೀಕ್ಷೆಯೊಳಗೆ ಭಾಗವಹಿಸಿದ್ದಕ್ಕಾಗಿ ಮಕ್ಕಳಿಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಿದ್ದರಿಂದಾಗಿ ಅಲ್ಲಿ ನನಗೂ ಕೂಡ ಅವರು ಶಿಕ್ಷಕ ರತ್ನ ಪ್ರಶಸ್ತಿ, ಮಕ್ಕಳಿಗೆ ಶರಣರ ಬಗ್ಗೆ ಅಂತ ಒಂದು ಹೆಚ್ಚು ಅರಿವು ಮೂಡಿಸಿದ್ರಲ್ಲ ಅಂತ ಹೇಳಿ ತಿಳ್ಕೊಂಡು ಅವರು ನಮ್ಗೆ ವಚನ ಕಮ್ಮಟ ಪರೀಕ್ಷೆ ಅಂತ ಹೇಳ್ತಾರೆ. ಅದಕ್ಕೆ ಹೆಚ್ಚು ವಿದ್ಯಾರ್ಥಿಗಳಿಗೆ ಅದರ ಸದುಪಯೋಗ ಮಾಡೋದಕ್ಕೆ ನಾನು ಮಾರ್ಗದರ್ಶನ ಮಾಡಿದ್ದಕ್ಕೆ ಅವರು ಕೂಡ ಶಿಕ್ಷಕ ರತ್ನ ಅಂತ ಹೇಳಿ ಪ್ರಶಸ್ತಿಯನ್ನು ಇತ್ತು ಗೌರವಿಸಿದ್ದಾರೆ. ಹೀಗೆ ಇವತ್ತಿಗೂ ಕೂಡ ಸಾಕಷ್ಟು ಪ್ರಶಸ್ತಿಗಳು ನನ್ನನ್ನು ಅರಿಸಿಕೊಂಡು ಬರ್ತಾ ಇದ್ದಾವೆ ಅಂತ ಹೇಳಿ ನಾನು ತಮ್ಮ ಜೊತೆಗೆ ಅತ್ಯಂತ ಖುಷಿಯಿಂದ ಹೇಳ್ತಾ ಇದ್ದೇನೆ.
ಮೇಡಮ್, ಈಗ ತಾವು ವೃತ್ತಿಯಿಂದ ನಿವೃತ್ತಿಯನ್ನು ಹೊಂದಿದ್ದೀರಾ, ಇನ್ನು ಪ್ರವೃತ್ತಿಯಿಂದ ಸಾಹಿತ್ಯವನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ.
ಹಾಂ ಹಾಂ.
ಹೇಗೆ ಪ್ರವೃತ್ತಿ ಹೀಗೆ ಮುಂದುವರಿಯುತ್ತಾ, ಹೇಗೆ ಮುಂದುವರಿಯೋದಾದ್ರೆ ತಮ್ಮ ಮುಂದಿನ ಯೋಜನೆಗಳೇನು ಅಂತ?
ಈಗ ನಾನು ನಿವೃತ್ತಿ ಆದಮೇಲೆ ಅಂತ ಇನ್ನೂ ಹೆಚ್ಚು ಬಿಜಿ ಆಗಿಬಿಟ್ಟಿದ್ದೇನೆ. ಅವಾಗ ನೌಕರಿ ಇತ್ತು, ಹೆಚ್ಚು ಸಮಯ ಸಿಗಲಿಲ್ಲ ಅಂದ್ರೆ ಅಂದಾಗನ ಇಷ್ಟು ಮಾಡಿದ್ದೇವೆ. ಈಗಂತೂ ಫುಲ್ ಫ್ರೀಡಮ್. ಈಗ ಜಾನಪದ ಸಾಹಿತ್ಯ ಹೆಚ್ಚು ಉಳಿಸ್ಬೇಕಲ್ಲ ಮೇಡಮ್, ಅದು ಕ್ಷೀಣಿಸ್ತಾ ಇದೆ. ಬಯಲಾಟ ನಮ್ಮ ಹಳ್ಳಿಯೊಳಗೆ ನಾನು MA ಓದುವಾಗ ಇನ್ನೊಂದು ವಿಷಯ ಹೇಳೋದು ಮರೆತೆ. ನಾ MA ಓದುವಾಗ ಇಲ್ಲಿ ಬಯಲಾಟ ಕಮ್ಮಟ ಅಂತ ಮಾಡಿದ್ರು ಹಕಾರಿ ಸರ್, ಗಾಂಧಿ ಭವನದೊಳಗೆ, ಕರ್ನಾಟಕ ಯೂನಿವರ್ಸಿಟಿ ಒಳಗೆ. ಅವಾಗ ಹಕಾರಿ ಸರ್ ನನ್ನನ್ನು ಕರೆದು, ಹಿಂಗೆ ಬಯಲಾಟ ಕಮ್ಮಟ ಮಾಡ್ತಾ ಇದ್ದೇವೆ 3 ದಿವಸ, ನಿಮ್ಮ ಊರಿನ ಒಂದು ಬಯಲಾಟ ತಂಡವನ್ನು ಕರೆಸ್ರಿ ಅಂತ ಹೇಳಿದರು. ಹೇಳಿದಾಗ ಅಲ್ಲಿ ಅವ್ರು ಏನಂತಂದ್ರೆ, ನಾನು ಆ ರೀತಿಯಾಗಿ ನಮ್ಗೆ ಸ್ವತಃ ಚಿಕ್ಕಪ್ಪ ಭೀಮನ ಪಾತ್ರವನ್ನು ಮಾಡ್ತಾ ಇದ್ರು. ಹಳ್ಳಿಯೊಳಗೆಲ್ಲ ಉರುಸಿನೊಳಗೆ, ಜಾತ್ರೆ ಒಳಗೆ, ಇಂಥ ವಿಶೇಷ ಕಾರ್ಯಕ್ರಮದೊಳಗೆ ಬೆಳತನಕ ಬಯಲಾಟ ಆಡ್ತಿದ್ರಿ. ಅವಾಗ ಸಂಜೆ 10 ಗಂಟೆಗೆ ಚಾಲೂ ಆತಂದ್ರೆ ಬೆಳಿಗ್ಗೆ 6 ಗಂಟೆ ಆದರೂ ಮುಗೀತಿರ್ಲಿಲ್ಲ. ಈಗ ನೋಡೋರು ಇಲ್ಲ, ಆಡೋರು ಇಲ್ಲ. ಹೀಗಾಗಿ ಆ ಬಯಲಾಟ ಕಮ್ಮಟದೊಳಗೆ ಭಾಗವಹಿಸಿದ್ದಕ್ಕೆ, ನಮ್ಮ ಊರಿನ ತಂಡ ಭಾಗವಹಿಸಿದ್ದಕ್ಕಾಗಿ ಅವ್ರು ಏನು ಇರ್ತಾರಲ್ಲ ಕಥಾನಾಯಕರು, ಅವರಿಗೆ ಮಾಸಾಶನ ಸಿಕ್ತು. HL Nagegowda ಅಂತ ಹೇಳಿ ಜಾನಪದ ಅಕಾಡೆಮಿ ಅಧ್ಯಕ್ಷರಿದ್ರು, ಅವ್ರಿಗೆ ಕತೆಗಾರರಿಗೆ ಮಾಸಾಶನ ಕೂಡ ಸ್ಯಾಂಕ್ಷನ್ ಮಾಡಿಸಿದ್ರು. ಅಷ್ಟೇ ಅಲ್ಲ, ನಮ್ಮ ಗದಗ ಉಸ್ತುವಾರಿ ಸಚಿವರಂತ HK Patil ಅವರು ಭೀಮನ ಪಾತ್ರ ಮಾಡಿದಂಥ ವ್ಯಕ್ತಿಗೂ ಕೂಡ ಗುರುತಿಸಿ ಅವ್ರಿಗೂ ಕೂಡ ಮಾಸಾಶನ ಸಿಕ್ತು. ನಾ MA ಓದುವಾಗಲೇ ಈ ರೀತಿ ಒಂದು ಸಾಹಿತ್ಯಿಕವಾದಂಥ ಕಲೆಗಾರರ, ಕಥಾಗಾರರಿಗೆ, ಕಲೆಗಾರರಿಗೆ, ಕವಿಗಳಿಗೆ ಈ ರೀತಿ ಪ್ರೋತ್ಸಾಹ ಕೊಡುವುದಕ್ಕಾಗಿ ಏನಾಯ್ತು, ಇಂಥ ಒಂದು ಮಾಸಾಶನ ಪಡೆಯುವಂಥ ಅವಕಾಶ ಸಿಕ್ತು. ಈಗ ನಾ ರಿಟೈರ್ಡ್ ಆದಮೇಲೆ ನಮ್ಮ ಹಳ್ಳಿಯೊಳಗೆ ಸಾಕಷ್ಟು ಹಸ್ತಪ್ರತಿಗಳದಾವೆ, ಬಯಲಾಟ ಹಸ್ತಪ್ರತಿಗಳು. ಈಗ ನಾನು ಅದನ್ನು ಸಂಶೋಧನೆ ಕೈಕೊಂಡಿದ್ದೇನೆ. ಅವ್ರು ಬೇಗನೆ ಕೊಡೋದಿಲ್ಲ. ಏನು ಮಾಡ್ತೀರಿ ಅವ್ನ ಹಸ್ತಪ್ರತಿ ತೊಗೊಂಡು, ನೀವು ರಿಟೈರ್ಡ್ ಆಗಿರಿ ಏನು ಮಾಡ್ತೀರಿ ಅಂತ ಕೇಳ್ತಾರೆ. ಇಲ್ಲ, ಈಗಿನ ನಿಮಗೆ ವಯಸ್ಸಾದವ್ರಿಗೆ ಇದ್ದಾಗ ಮಾತ್ರ ಬಯಲಾಟದವ್ರಿಗೆ ಗೊತ್ತೈತೆ, ನಮಗೆ ಗೊತ್ತೈತೆ, ನಾವು ಅಧ್ಯಯನ ಮಾಡಿದ್ದೇವೆ MAದೊಳಗೆ. ನನ್ನ ಜಾನಪದ ವಿಷಯ, ಎಂಟೈರ್ ಕನ್ನಡ ತೊಗೊಳಿಲ್ಲ ನಾನು, ಫೋಕ್ ಲಿಟ್ರೇಚರ್ ಜಾನಪದ ವಿಷಯದೊಳಗೆ MA ಮಾಡಿದ್ನಲ್ಲ. ಹೀಗೆ ನನಗೆ ಜಾನಪದ ಸಾಹಿತ್ಯದ ಬಗ್ಗೆ ಹೆಚ್ಚು ಆಸಕ್ತಿ, ಒಲವಿತ್ತು. ಮತ್ತು ಡೊಳ್ಳಿನ ಹಾಡು ನಮಗೆಲ್ಲ ಪ್ರೊಜೆಕ್ಟ್ ವರ್ಕ್ ಕೊಡ್ತಾ ಇದ್ರು MA ಇದ್ದಾಗ. ಆ ಡೊಳ್ಳಿನ ಹಾಡುಗಳನ್ನ ಸಂಗ್ರಹ ಮಾಡಿ ಒಂದು ಪ್ರೊಜೆಕ್ಟ್ ವರ್ಕ್ ಮಾಡಿದ್ದೆ MA ಇದ್ದಾಗ. ಅದನ್ನು ಕೂಡ ಪುಸ್ತಕ ಮಾಡ್ತಾ ಇದ್ದೇವೆ. ನಮ್ಮ ಊರೊಳಗನ ಸಾಕಷ್ಟು ಹಸ್ತಪ್ರತಿಗಳದಾವು, ಅವು ಇವತ್ತು ಆಡೋರೇ ಇಲ್ಲ. ಇವತ್ತು ಎಲ್ಲ ಮೊಬೈಲ್ ಬಂದ ಮೇಲೆ ಅಂತಿ ಬಯಲಾಟ ಆಡೋರೇ ಇಲ್ಲ ಮೇಡಮ್. ಹೀಗಾಗಿ ಏನಾಗುತ್ತೆ ಅಂದ್ರೆ, ಅವನ್ನೆಲ್ಲ ಬಯಲಾಟದ ಹಸ್ತಪ್ರತಿಗಳನ್ನ ಮನೆ ಮನೆಗೆ ಹೋಗಿ ಆ ಕತೆಗಾರರಿಗೆ, ಕಲಾವಿದರಿಗೆ, ಪಾತ್ರಧಾರಿಗಳಿಗೆ ಅವರಿಗೆಲ್ಲ ಅರಿವನ್ನು ಮೂಡಿಸಿ, ತಿಳುವಳಿಕೆ ಮೂಡಿಸಿ ಹಸ್ತಪ್ರತಿಗಳನ್ನ ಸಂಗ್ರಹ ಮಾಡ್ತಾ ಇದ್ದೀನಿ. ಇಲ್ಲಿ ತನಕ 10 ಹಸ್ತಪ್ರತಿಗಳು ನನಗೆ ಸಿಕ್ಕಿದಾವೆ. ಯಾಕಂದ್ರೆ ಅವರು ಇಲ್ಲ, ಅವರು ವಯಸ್ಸಾದವರು ಕೈಲಾಸಕ್ಕೆ ಪ್ರಯಾಣ ಮಾಡಿಬಿಟ್ರಂದ್ರಂತಿ ಅವು ಏನು ಮಾಡ್ತಾರೆ, ಉಪ್ಪಿಟ್ಟು ಚುರುಮರಿಗೆ ಅಥವಾ ಏನು ರದ್ದಿಗೆ ಹಾಕ್ತಾರೆ, ಇಲ್ಲ ಒಲಿ ಬಾಯಿಗಾರ ಹಾಕ್ತಾರೆ. ಅಂಥವ್ನ ಬರ್ಯಾಕೆ ನಮಗ ಆಗೋದಿಲ್ಲ. ಇವತ್ತು ನಾವು ಇಷ್ಟು ಡಬಲ್ ಡಿಗ್ರಿ ತ್ರಿಬಲ್ ಡಿಗ್ರಿ ಪಡೆದೀವಿ ಅಂದ್ರೂ ರಾಮಾಯಣ ಮಹಾಭಾರತ ಕತೆ ಇಟ್ಕೊಂಡು ಬಯಲಾಟವನ್ನು ಎಷ್ಟು ಚಂದ ಚಂದ ಬರೆದಿದ್ದಾರೆ ರೀ. ಅವ್ನು ಓದಾಕತ್ತಿ ಬಿಟ್ರಂತಿ ನಾವೆಲ್ಲ ಏನಪ್ಪಾ ಇಷ್ಟು ಓದಿದ್ರು ನಮ್ಗೆ ಇಂಥ ಪ್ರತಿಭೆ ಇಲ್ಲಲ್ಲ, ಅವ್ರದ್ದೇನು ಕುರಿತೋದದೇಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು ಅಂತಾರಲ್ಲ, ಸ್ವಲ್ಪ ಓದಿದ್ರು ಕೂಡ ಅವರು ಎಷ್ಟು ಚಂದ ಬಯಲಾಟದ ಪಾತ್ರವನ್ನು, ಕಥೆಯನ್ನು ಬರೆದಿದ್ದಾರಲ್ಲ ಅಂತ ಆ 10 ಹಸ್ತಪ್ರತಿಗಳ ಸಂಗ್ರಹ ಮಾಡಿ ಅಧ್ಯಯನ ಮಾಡಿದಾಗ ನನಗೆ ಬಹಳ ಖುಷಿ ಆಯಿತು. ಮತ್ತು ಸಾಕಷ್ಟು ಕಡೆ ನನಗೆ ಗೆಸ್ಟಾಗಿ ಕರೀತಾ ಇದ್ದಾರೆ, ಮುಖ್ಯ ಅತಿಥಿಯಾಗಿ, ಕವಿಗೋಷ್ಠಿಯ ಅಧ್ಯಕ್ಷರಾಗಿ, ಈ ರೀತಿ ಸಂಪನ್ಮೂಲ ವ್ಯಕ್ತಿಯಾಗಿ ಸತತವಾಗಿ ಕರಿತಾ ಇರ್ತಾರೆ. ಅಂತಲೆಲ್ಲ ಹೋಗಿ ಜನರಿಗೆ ಅವ್ರಿಗೆ ಅದ್ರ ಬಗ್ಗೆ ಅರಿವನ್ನು ಮೂಡಿಸುವುದೇ, ತಿಳುವಳಿಕೆಯನ್ನು ಕೊಡುವುದು, ಜಾಗೃತಿ ಮೂಡಿಸುವುದು. ಯಾಕಂದ್ರೆ ಅವ್ರಿಗೆ ಅಷ್ಟು ನಾಲೆಜ್ ಇರೋದಿಲ್ಲ. ಹೇಳಿದ್ದನ್ನು ಕೇಳಿದಾಗ ಹೌದಲ್ಲ, ನಾವು ಹಿಂಗೆ ಪರಿವರ್ತನೆ ಮಾಡ್ಕೋಬೇಕಲ್ಲ, ನಾವು ಹಿಂಗೆ ಬೆಳಿಬೇಕಲ್ಲ ಅಂತ ಅನಿಸ್ತೈತಲ್ಲ. ಹೀಗೆ ಮುಖ್ಯ ಅತಿಥಿಯಾಗಿ, ಅಧ್ಯಕ್ಷರಾಗಿ, ಸಂಪನ್ಮೂಲ ವ್ಯಕ್ತಿಯಾಗಿ ಇವತ್ತಿಗೂ ಕೂಡ ಇಂಥ ಆಕಾಶವಾಣಿಯವ್ರು ಕರೀತಾರೆ. ನೀವು ಕರೆದಿರಿ, ಈಗ ದೂರದರ್ಶನದವರು ಹೇಳಿದ್ವಲ್ಲ, ಬೆಳಗು ಕಾರ್ಯಕ್ರಮ ಕರೆದ್ರು, ಅದು ನೇರ ಪ್ರಸಾರ ಆಯಿತು. ಶುಭೋದಯ ಅನ್ನೋ ಕಾರ್ಯಕ್ರಮ ಅದು ಕೂಡ ಎರಡನೇ ಆವೃತ್ತಿಯೊಳಗೆ ಅದು ಲೈವ್ ಇತ್ತು, ಅದು ನೇರ ಪ್ರಸಾರ ಆಯಿತು. ಮತ್ತು ವಚನಾಮೃತ ಅನ್ನುವಂಥ 58 ರಾಷ್ಟ್ರಗಳಲ್ಲಿ ಅದು ಏಕಕಾಲಕ್ಕೆ ಪ್ರಸಾರವಾದಂಥ DD 1 ಚಂದನೊಳಗೆ ಆದಂಥ ಕಾರ್ಯಕ್ರಮ. ಅದರಲ್ಲಿ ಒಂದೊಂದು ವಚನಗಳನ್ನು ವಿಶ್ಲೇಷಣೆ ಮಾಡೋದು, ವಿಮರ್ಶೆ ಮಾಡೋದು, ಸಂಗೀತಗಾರ ಹಾಡ್ತಾರೆ, ಹಾಡಿದ ನಂತರ ನಾವು ವಚನ ವಿಶ್ಲೇಷಣೆ ಮಾಡೋದು, ಅದೊಂದು DVD ಕೂಡ ಮಾಡಿಸಿದ್ದೇನೆ. ಹೀಗೆ ಥಟ್ ಅಂತ ಹೇಳಿ ಕಾರ್ಯಕ್ರಮದೊಳಗೆ ಭಾಗವಹಿಸಿದ್ದೇವೆ. ಹೀಗೆ ಮತ್ತು ಸುವರ್ಣ ಟಿವಿಯವರು ರಾಘವೇಂದ್ರ ಧಾರಾವಾಹಿ ಪ್ರಸಾರ ಮಾಡಿದ್ರಲ್ಲ, ಅದ್ರ ಬಗ್ಗೆ ಹೆಂಗೆ ಸಹೃದಯರ ಪ್ರೇಕ್ಷಕರ ಒಂದು ಪ್ರತಿಕ್ರಿಯೆಯನ್ನ ತಿಳ್ಕೊಳ್ಬೇಕಾಗಿತ್ತು ಅವ್ರು ತಮ್ಮ ಧಾರಾವಾಹಿ ಬಗ್ಗೆ, ಅದ್ರ ಬಗ್ಗೆ ಸಂವಾದ ಇಟ್ಟಿದ್ರು. ಆ ಧಾರಾವಾಹಿ ಸಂವಾದದೊಳಗೆ ನಾನು ಭಾಗವಹಿಸಿದಾಗ ಎಲ್ಲರಿಗಿಂತ ಹೆಚ್ಚು ಚೆನ್ನಾಗಿ ನಾನು ಪ್ರತಿಕ್ರಿಯೆ ಅನಿಸಿಕೆ ವ್ಯಕ್ತಪಡಿಸಿದ್ರಂದಾಗಿ ಪ್ರಥಮ ಬಹುಮಾನವನ್ನು ಕೂಡ ನನಗೆ ಕೊಟ್ಟರು. ಮತ್ತು ನಮ್ಮ ಗದಗ ಜಿ ಕನ್ನಡದವರು ಯಾರಿಗುಂಟು ಯಾರಿಗಿಲ್ಲ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ರಾಘವೇಂದ್ರ ಮಠದೊಳಗೆ ಇಟ್ಟಿದ್ರು. ಅದರೊಳಗೆ ನಾನು ಸಂಗೀತ ಬಾರಿಸೋದ್ರೊಳಗನ ಬಾರಿಸಿ ತೋರಿಸ್ರಿ ಅಂತಂದ್ರು, ಅದರೊಳಗೂ ಕೂಡ ನಾನು ಪ್ರೈಸ್ ಬಂತು. ಹೀಗೆ ಹಲವಾರು ರೀತಿಯಲ್ಲಿ ನನಗೆ ಸಮೂಹ ಮಾಧ್ಯಮದವರು ಮತ್ತು ನಾನು ಗೆಸ್ಟಾಗಿ ಹೋದಾಗ ಪೇಪರ್ನೊಳಗೆಲ್ಲ ಪ್ರಕಟ ಆಗ್ತಿರ್ತೈತಿ, ಅದನ್ನ ನೋಡಿ ಮತ್ತಷ್ಟು ಜನ ಕರೀತಾರೆ. ಹೀಗೆ TV ಒಳಗೆ, ಆಕಾಶವಾಣಿಯೊಳಗೆ ಮತ್ತು ನಿಮ್ಮ ವೇಣುಧ್ವನಿಯೊಳಗೆ ನೀವು ಗುರುತಿಸಿ ನನ್ನನ್ನು ಕರೆದಿದ್ದೀರಿ. ದಿನಪತ್ರಿಕೆಯೊಳಗೆ ಮತ್ತು ಎಲ್ಲರ ಸಮ್ಮೇಳನ ಇತ್ತು ಅಂತಂದ್ರೆ ಅಲ್ಲಿ ಪುರವಣಿ ಹೊರಡಿಸ್ತಾರೆ, ಅಲ್ಲಿ ಆ ಸಮ್ಮೇಳನ ಯಾವ ಸಮ್ಮೇಳನ ಇರ್ತದಿಲ್ಲ ಅದ್ರ ಬಗ್ಗೆ ಲೇಖನ ಬರೆದು ಕಳಿಸ್ತಾ ಇದ್ವಿ. ಈಗ ಯೋಗಾಸನ ಮೊನ್ನೆ 21ನೇ ತಾರೀಕಿಗೆ ಅಂತಾರಾಷ್ಟ್ರೀಯ ಯೋಗಾಸನ ದಿನಾಚರಣೆ ಮಾಡಿದ್ವಿ. ಅದರಲ್ಲಿ ನಾನು ಯೋಗಾಸನದ ಬಗ್ಗೆ ಲೇಖನ ಬರೆದು ಕಳಿಸಿದೆ. ಗುಮ್ಮಟ ನಗರಿಯಲ್ಲಿ ಲೇಖನ ಪ್ರಕಟ ಆಯಿತು. ಯೋಗಾಸನ ಬಗ್ಗೆ ಕಾವ್ಯ, ಸಕಲರಿಗೂ ಯೋಗ ಅಂತ ಹೇಳಿ ಒಂದು ಕವನ ಬರೆದು ಕಳಿಸಿದೆ. ಅಂಬೇಡ್ಕರ್ ಜಯಂತಿ ಬಗ್ಗೆ ಒಂದು ಕವನ ಬರೆದು ಕಳಿಸ್ರಿ ಅಂತ ನಮ್ಮ ಗದಗಿನ ಕನ್ನಡ ಸಂಸ್ಕೃತಿ ಇಲಾಖೆಯವರು ಪುಸ್ತಕ ಪ್ರಕಟ ಮಾಡಿದ್ರು. ಅಂಬೇಡ್ಕರ್ ಬಗ್ಗೆ ಕವನ ಬರೆದು ಕಳಿಸಿದೆ. ಬಸವ ಜಯಂತಿ ಮಾಡಿದ್ರಲ್ಲ, ಅವಾಗ ಅಲ್ಲಿ ಬಸವನ ಜಯಂತಿ ನಿಮಿತ್ತ ಒಂದು ಕವನ ಸಂಕಲನ ಸಂಸ್ಕೃತಿ ಇಲಾಖೆ ಗದಗ್ನವ್ರು ಮಾಡಿದ್ರು. ಅಲ್ಲಿ ಒಂದು ಬಸವಣ್ಣವ್ರ ಕವನ ಪ್ರಕಟ ಆಯಿತು. ಹೀಗೆ ನಿರಂತರವಾಗಿ ಆಕಾಶವಾಣಿಯೊಳಗೆ, ಪತ್ರಿಕೆಯೊಳಗೆ, ಪುಸ್ತಕದೊಳಗೆ ನನ್ನ ಲೇಖನಗಳು, ನನ್ನ ಕವನಗಳು ಬರಿತಾ ಕಳಿಸ್ತಾ ಇರ್ತೀನಿ. ಅವೆಲ್ಲವೂ ಪ್ರಕಟ ಆಗಿದೆ. ಪ್ರಕಟವಾಗದೇ ಇರೋದು ಯಾವುದೂ ಉಳಿದೇ ಇಲ್ಲ.
ಮೇಡಮ್, ಈಗ ಗದಗ್ನಿಂದ ನಮ್ಮ ಒಂದು ಬೆಳಗಾವಿಯ ಕೆಎಲ್ಇ ವೇಣುಧ್ವನಿಗೆ ಬಂದಿದ್ದೀರಾ.
ಇಲ್ಲಿಗೆ ಬಂದದ್ದು ತಮಗೆ ತಮ್ಮ ಅನುಭವ ಯಾವ ರೀತಿ ಇದೆ ಅಂತ?
ಇದು ಮಹಿಳಾ ವೇಣುಧ್ವನಿ ಅಂದ್ರೆ ಮಹಿಳೆಯರಿಗೆ ನೀವು ಹೆಂಗೆ ಬಸವಣ್ಣನವ್ರ ಮಹಿಳೆಯರಿಗೆ ಪ್ರಥಮ ಆದ್ಯತೆ ಕೊಟ್ರಲ್ಲ, ಹಂಗೆ ನೀವು ಕೂಡ ನಮ್ಮ KLE ಸಂಸ್ಥೆ ಬಸವಣ್ಣನವರ ಒಂದು ತತ್ವಾದರ್ಶವನ್ನು ಪರಿಪಾಲಿಸುವ ಪರಂಪರೆಯನ್ನು ಹಾಕ್ಕೊಂಡಿರಲ್ಲ, ಮಹಿಳೆಯರ ಒಂದು ಸುಪ್ತ ಪ್ರತಿಭೆಯನ್ನು ಹೊರಹೊಮ್ಮಿಸೋದಕ್ಕೆ, ಎಲ್ಲರ ಜೊತೆ ಹಂಚ್ಕೊಳ್ಳೋದಕ್ಕೆ ನಮ್ಮ KLE ಸಂಸ್ಥೆ, ನಮ್ಮ ಹೆಮ್ಮೆಯ ಸಂಸ್ಥೆ, ನಮ್ಮ ಚೇರ್ಮನ್ರು ಪ್ರಭಾಕರ್ ಕೋರಿ ಅವ್ರು ಬಂದ ಮೇಲೆ ಎಷ್ಟೊಂದು 300ಕ್ಕಿಂತ 400 ಸಮೀಪ ಸಂಸ್ಥೆಗಳು ಕೂಡ ಇವತ್ತು ದೇಶದಾದ್ಯಂತ ಅಷ್ಟೇ ಅಲ್ಲ, ವಿದೇಶದೊಳಗೂ ಕೂಡ ಸಂಸ್ಥೆಗಳು ವಿದ್ಯಾದಾನ, ಉದ್ಯೋಗದಾನ, ಅನ್ನದಾನ ಮಾಡುವಂಥ ಸಂಸ್ಥೆಯೊಳಗೆ ನಾವು ಅದೀವಿ ಅನ್ನೋದೊಂದು ಹೆಮ್ಮೆ. ಹಾಗೆ ನಾವು ಕೂಡ ಇಂಥ ಒಂದು ವೇಣುಧ್ವನಿ KLE ಸಂಸ್ಥೆ ನಮ್ಮದು ಅಂತ ಹೇಳಿ ಹೆಮ್ಮೆ ಇಟ್ಕೊಂಡು ನಾನು ಯಾವಾಗ ಭಾಗವಹಿಸಿ ಎಲ್ಲರದ್ದು ಕೇಳ್ತಾ ಇರ್ತಿದ್ದ ದಿವಸ, ನಾನು ಯಾವಾಗ ಭಾಗವಹಿಸಿದೇನೋ ಅನ್ನುವಂಥ ಒಂದು ನನಗೆ ಏನು ಕುತೂಹಲ ಇತ್ತು, ಯಾವಾಗ ಅವಕಾಶ ಪಡ್ಕೊಂಡೇನೋ ಅಂತ ಇತ್ತು. ತಮ್ಮ ತಾವು ಕರೆದು ನನ್ನ ಗುರುತಿಸಿ ಇಲ್ಲಿ ಅವಕಾಶ ಕೊಟ್ರಿ. ವೇಣುಧ್ವನಿಯೊಳಗೆ ನನ್ನ ಒಂದು ಅಲ್ಪ ಸಾಧನೆಯನ್ನು ತಮ್ಮ ಮುಂದೆ ಹಂಚಿಕೊಳ್ಳೋದಕ್ಕೆ, ಒಳಗೆ ಇಟ್ಕೊಂಡು ಕುಂದೋದಕ್ಕಿಂತ ಹೊರಗೆ ಹಂಚ್ಕೊಂಡಾಗ ಹೆಚ್ಚು ಖುಷಿ ಇರ್ತಾ ಇದೆ. ಯಾಕಂದ್ರೆ ಹಣ್ಣನ್ನು ಹಂಚಿ ತಿನ್ನು, ಹೂವನ್ನು ಕೊಟ್ಟು ಮುಡಿ ಅಂತ ಹೇಳ್ತಾರಲ್ಲ, ಹಂಗೆ ನನ್ನ ಕೆಲವೊಂದು ಏನು ಕೊಡುಗೆಗಳದಾವ, ಅಲ್ಪ ಕೊಡುಗೆಯನ್ನು, ಅಲ್ಪ ಸಾಧನೆಯನ್ನು ತಮ್ಮೆಲ್ಲರ ಎದುರು ಜೊತೆಗೆ ಕೇಳುಗರು, ಲಕ್ಷಾನುಗಟ್ಟಲೆ ಕೇಳುಗರಿಗೆ ಜೊತೆಗೆ ನನ್ನ ವಿಚಾರಗಳನ್ನು ನಾನು ಇಲ್ಲಿ ಹಂಚ್ಕೊಳ್ಳೋದಕ್ಕೆ ಈ ವೇಣುಧ್ವನಿ ಕೂಡ ನನಗೆ ಭಾಳ ಪ್ರೋತ್ಸಾಹವನ್ನು ಕೊಟ್ಟೈತಿ, ಹುರಿದುಂಬಿಸೈತಿ, ಪ್ರೇರಣೆಯನ್ನು ಕೊಟ್ಟೈತಿ. ಅದಕ್ಕಾಗಿ ತಮಗೆ ನಾನು ಚಿರಋಣಿಯಾಗಿದ್ದೇನೆ ಅಂತ ಹೇಳ್ತಾ, ಈ ಒಂದು ವೇಣುಧ್ವನಿ ಆರಂಭ ಮಾಡಿದ್ದ ಒಂದು ಇತಿಹಾಸ ಇದು ಕೂಡ ಒಂದು ವಿದೇಶ ಮಟ್ಟದೊಳಗೆ ಬೆಳೀಲಿ ಅಂತ ಹೇಳಿ, ಅದೇನೋ ತವರೂರಿಗೆ ಮಗಳು ಹರಸ್ತಾಳಲ್ಲ, ಹಳ್ಳದ ದಂಡ್ಯಾನ ಕರಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಹಾಲುಂಡ ತವರಿಗೆ ಏನೆಂದು ಹಾಡಲಿ, ಹಳ್ಳದ ದಂಡ್ಯಾನ ಕರಕಿಯ ಕುಡಿಯಂಗ ಹಬ್ಬಲಿ ಅವರ ರಸಬಳ್ಳಿ ಅಂತ ಹೇಳಿ ಜಾನಪದ ಗರತಿ ಹಾರೈಸಿದ ಪ್ರಕಾರ ನಾನು ಕೂಡ ಈ KLE Venu ಧ್ವನಿ ಇದು ಕರ್ಕಿ ಕುಡಿಯಂಗ ಈ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಹಬ್ಲಿ, ಹರಡಲಿ, ಎಲ್ಲ ಮಹಿಳೆಯರಿಗೂ ಪ್ರೋತ್ಸಾಹ ಸಿಗಲಿ, ಅವರ ಸಾಧನೆಯನ್ನು ನಾವು ಕೇಳಿ ಇನ್ನಷ್ಟು ಹೆಚ್ಚು ಸ್ಫೂರ್ತಿಯ ಸೆಲೆಯಾಗಿ ಇನ್ನೂ ಹೆಚ್ಚು ಸಾಧನೆ ಮಾಡೋದಕ್ಕೆ ಇದು ನಮ್ಗೆ ಒಳ್ಳೆ ದಾರಿದೀಪ ಆಗಲಿ ಅಂತ ಹೇಳಿ ಶುಭ ಹಾರೈಸ್ತಾ ಇದ್ದೇನೆ. ಅವಕಾಶಕ್ಕಾಗಿ ಧನ್ಯವಾದಗಳು. ಚಿರಋಣಿ ಮೇಡಮ್.
ಮೇಡಮ್, ತಮ್ಮ ಒಂದು ಶುಭ ಹಾರೈಕೆ ಹಾಗೆಯೇ ಹಿತನುಡಿಗಳು ನಮ್ಮ ಮೇಲೆ ಹೀಗೆ ಸದಾ ಇರಲಿ. ತಮ್ಮ ಒಂದು ಈ ಒಂದು ಅನುಭವದ ಮಾತುಗಳು ನಮ್ಮ ಕೇಳುಗರಿಗೂ ಸಹ ಖಂಡಿತ ಸ್ಫೂರ್ತಿ ಆಗುತ್ತೆ. ತಾವು ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್.
ಧನ್ಯವಾದಗಳು ಮೇಡಮ್ ಅವಕಾಶಕ್ಕಾಗಿ. ಇದೇ ರೀತಿ ಗುರುತಿಸ್ತಾ ಇರ್ರಿ, ಕರಿತಾ ಇರ್ರಿ, ಹಂಚ್ಕೊಳ್ತಾ ಇರೋದಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ ತಮ್ಮಲ್ಲಿ ಬೇಡ್ಕೊಂಡು ಚಿರಋಣಿಯಾಗಿದ್ದೇನೆ. ನಮಸ್ಕಾರ.
ಸ್ನೇಹಿತರೆ, ಇದುವರೆಗೂ ಪ್ರಸಾರವಾಯಿತು ಮಹಿಳಾ ವೇದಿಕೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ನಮ್ಮೊಂದಿಗಿದ್ದಂತಹ ಅತಿಥಿಗಳು ಗದುಗಿನ ನಿವೃತ್ತ ಕನ್ನಡ ಸಹ ಪ್ರಾಧ್ಯಾಪಕರು, ಸಾಹಿತಿಗಳು ಹಾಗೂ ಲೇಖಕರು ಆದಂತಹ ಶ್ರೀಮತಿ ಪ್ರೊಫೆಸರ್ ಶಕುಂತಲಾ ಚನ್ನಪ್ಪ ಸಿಂಧೂರವರು. ಮತ್ತೊಬ್ಬ ಅತಿಥಿಯೊಂದಿಗೆ ಮತ್ತೆ ಭೇಟಿ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.